ಹೋದ್ರ ಒಟ್ಟ ಪಾರ್ವತಿ ಗುರುತಿಲ್ಲ ಅಂತ ನೀವ್ ಹೇಳ್ತೀರಿ.
ಹಾ.
ಮತ್ತ ಮಾಕೆ ಕದ್ಮೋಕೆ ನೀಚೆ ಜನ್ನತ್ ಹೇ ಅಂತ ಹೇಳಿ ಅವ್ರು ಹೇಳ್ತಾರ.
ಹಾ, ಹೇಳ್ತಾರಲ್ಲ.
ಯಾವ್ದು ಖರೆ ಯಾವ್ದು ಸುಳ್ಳು ನನಗೂ ತಿಳಿವತ್ತ ಬಂದು ಹೇಳ್ರಿ ಮುಂದಿನ ಸಂಧಿ.
ಹಾ ಹಾ.
ಮಾಸ್ತರ್ ಒಟ್ಟ ಹೆಣ್ಣು ಇಲ್ಲ ಕುರಾಣದೊಳಗಂದಿ.
ಏನಾತು? ಹಾ, ಹೇಳತ್ತಾರು.
ಕುರಾಣದೊಳಗ ಹೆಣ್ಣು ಇರ್ಲಿಕ್ಕ ಅವ್ರ ವಂಶ ಬೆಳೀತಿತ್ತು ಹೆಂಗ?
ಹಾ, ಹೆಂಗ?
ಹೆಣ್ಣು ಇರ್ಲಿಕ್ಕಂದ್ರ ಅಟಕ ಉಳಿಬೇಕಾಗಿತ್ತಲ್ಲ.
ಹಾ ಹಾ.
ನೀವ್ ಹೇಳ್ಯಾರಿ ಒಟ್ಟ ಹೆಣ್ಣಿಲ್ಲ ಅಂತ ಹೇಳಿ.
ಹಾ, ಹೇಳ್ಯಾರು.
ಹೆಣ್ಣ ಇರ್ಲಿಕ್ಕಂದ್ರ ವಂಶ ಬೆಳಿಲಾಕ ಸಾಧ್ಯನೇ ಇಲ್ಲ.
ಏನಿಲ್ಲ.
ಹೆಣ್ಣು ಬೇಕ್ರಿ.
ಹಾ, ಹೆಂಗ?
ಹೆಣ್ಣು ಇರಬೇಕು. ಹೆಣ್ಣು ಇದ್ರನ ಎಲ್ಲ ಸುದ್ದ ಐತಿ, ಇರ್ಲಿಕ್ಕ ಇಲ್ಲ.
ಏನಿಲ್ಲ.
ಹ್ಞೂ ಮಾಸ್ತರ.
ಹಾ.
ಮತ್ತ ಅದು ಒಂದು ಅಲ್ಲದ ಹೇಳ್ಯಾರ ನೋಡ್ರಿ.
ಏನತ್ತ?
ಎಲ್ಲಾ ನನ್ನಿಂದ ಆಗೈತಿ, ನಾ ಮಾಡೀನಿ, ನಾ ದೊಡ್ಡವ.
ಹಾ, ದೊಡ್ಡವ.
ನೀ ದೊಡ್ಡವ ಈಗ ಇರು, ನಾ ಬ್ಯಾಡ ಅಂದಿಲ್ಲ.
ಹೆಂಗ?
ನನ್ನ ಕಮ್ಮಿ ಮಾಡಿ ನೀ ದೊಡ್ಡವಾಗ.
ಹಾ ಹಾ.
ನಂದು ಕಬಲ, ನನ್ನ ಕಮ್ಮಿ ಮಾಡ.
ಹೌದೌದು.
ನಾನು ಹೆಂಗ ನೀ ಕಮ್ಮಿ ಮಾಡ್ತಿ? ಸ್ವತಃ ನಿನಗ ದಗಿ ಬಿಟ್ಟಾಗ ನಾನು ಇಟ್ಟುಕೊಂಡು ಕೂತದಿ ನೆತ್ಯಾಗ, ನೀ ಹೆಂಗ ನನಗೆ ಕಮ್ಮಿ ಮಾಡ್ತಿ?
ಹಾ ಹಾ.
ಕಮ್ಮಿ ಮಾಡ್ಲಕ್ ಬರಂಗೇ ಇಲ್ಲ.
ಏನಿಲ್ಲ.
ಸ್ವತಃ ನಿನ್ನ ನೆತ್ತಿ ಮ್ಯಾಕ ದೊಡ್ಡವಿದ್ದೆ ಅಂದ್ರೆ ತೆಳಗಿಡ್ಬೇಕಲ್ಲ, ಮ್ಯಾಗ ಇಟ್ಟುಕೊಳ್ಳೋದೇನು ಕೊಳಂಬಿದ್ದಿತ್ತು?
ಹಾ ಹಾ.
ದೊಡ್ಡವಿದೆಯಲ್ಲ ಇಟ್ಕೋಬಾರ್ದ ನೀ ಮ್ಯಾಗಲ್ಲಿ.
ಹೌದೌದು.
ನೀವು ಅಲ್ಲಿ ಇವ್ರ ಮುತ್ಯ ತಿಳ್ಕೊಂಡ ಆಕಿ ನನಗೆ ದೊಡ್ಡಾಗಿದ್ದಾಳ, ತಾವು ಇಟ್ಕೊಂಡು ಕೂತಾನ ಮ್ಯಾಲಕ್ಕಿ ಇವ್ರು ಬಂದಾರ ನೋಡಿ ಈ ಕಡೆ.
ಅಪ್ಪ ದೊಡ್ಡವ.
ಅಪ್ಪ ದೊಡ್ಡವ.
ಎಲ್ಲಿ ದೊಡ್ಡವ?
ಅಪ್ಪ ಅಪ್ಪ ಇವ್ ಬ್ರಹ್ಮ ದೊಡ್ಡವ. ಬ್ರಹ್ಮನ ಸುದ್ದಿ ಹೇಳ್ತೀರಿ.
ಹಾ, ಹೇಳತ್ತಾರು.
ಬ್ರಹ್ಮನ ಸುದ್ದಿ ಹೇಳ್ತೀರಿ. ಬ್ರಹ್ಮ ಅಂದ್ರೆ ಏನು ಧರ್ಮ ಉಳದತ್ಯೋ, ನೀತಿ ಉಳದತ್ಯೋ, ಅವನ ಯಾಕೆ ಏನು ಧರ್ಮ ಐತ್ಯೋ?
ಯಾಕ?
ಬ್ರಹ್ಮನ ಮಗಳ ಸರಸ್ವತಿ.
ಸರಸ್ವತಿ.
ಸ್ವತಃ ಮಗಳನ್ನೋದು ಖಬರಿಲ್ಲ, ಲಗ್ನ ಮಾಡ್ಕೊಂಡು ಇಟ್ಕೊಂಡ ನನ್ನ ಮಗಲಾಗ ಬ್ರಹ್ಮದೇವ ಹೆಂಗ ದೊಡ್ಡವ ಆಗ್ತಾನಿವ?
ಎಲ್ಲಿ ದೊಡ್ಡವ?
ಇವು ದೇವ್ರ ಹಾದ್ರ ಕೂತು ನಾವು ತೆಗಿಬಾರ್ದು, ಕರೆ ತೆಗಿಯೋ ಟೈಮ್ಗೆ ನಮ್ಮನ್ನ ತಾನು ಇಡ್ಲಾತೀರಿ.
ಹಾ ಹಾ.
ಅದಕ್ಕೆ ಮಾಸ್ತರ ನೋಡು, ಅವರು ಬಾಳ ಚೆನ್ನಾದಾರಿ.
ಏನಾಗ್ಯದ?
ಒಂದು ಸಣ್ಣದ ಕ್ಯಾಲಿ ಅಂದ ಕೊಟ್ಟು ಬಿಡ್ರಿ ಹೋಗ್ಲಿ.
ಹಾ. ಹಾ.
ಎಂತದವ್ವ ಈ ಗಂಡನ ಮನೆತಾನ, ಆ ನಾನು ಎಂದೇನ್ ಹಿಡದ ನೋಡುತ್ತ ಬನ್ನಿ, ಎಂದೇನ್ ಹಿಡದ ನೋಡುತ್ತ ಬನ್ನಿ, ಸುಖ ಎಲ್ಲ ಕಡೆತಾನ. ಎಂತದವ್ವ ಈ ಗಂಡನ ಮನೆತಾನ, ಏ
ಏ ಹತದವ ಏ ಗಾನನ ಮನಿತ, ಏ ಹತದವ ಈ ಗಂಡನ ಮನಿತಾನ. ಆ ನಾನು ಏನೇ ಹೇಳಿದ ನೋಡುತ್ತವ, ಏನೇ ಹೇಳಿದ ಸುಖ ಎಲ್ಲ ಕರೆದಾನ. ಮನಿತಾನ.
ಎಂತದವ್ವ ಈ ಗಂಡನ ಮನೆತಾನ, ಆ ನಾನು ಎಂದಿನ ಹಿಡದ ನೋಡುತ್ತ ಬನ್ನಿ, ಎಂದಿನ ಹಿಡದ ನೋಡುತ್ತ ಬನ್ನಿ, ಸುಖ ಎಲ್ಲ ಕಡಿತಾನ. ಎಂತದವ್ವ ಈ ಗಂಡನ ಮನೆತಾನ.
ಏ ಹತದವ ಈ ಗಂಡನ ಮನಿತ, ಏ ಹತದವ ಈ ಗಂಡನ ಮನಿತಾನ. ಆ ನಾನು ಏನೇ ಹೇಳಿದ ನೋಡುತ್ತವ, ಏನೇ ಹೇಳಿದ ನೋಡುತ್ತವ, ಸುಖ ಎಲ್ಲ ಕರೆದಾನ.
ಮೊದಲ ನನ್ನ ಸೋದರ ಮಾವಗ ಬಾಳಿತ ಬಡತಾನ, ನನ್ನ ತವರ ಮನೆ ಕಳ್ಳಂತ ತಾಯಿ ಮಾಡ್ಯಾಳ ನೆಡತಾನ. ನನ್ನ ಕೊಟ್ಟೆನ ಸುಖ ಒಳ್ಳೆ ಲವ್ವ, ಕೊಟ್ಟೆನ ಸುಖ ಒಳ್ಳೆ ಲವ್ವ, ಎಲ್ಲ ಸುಳ್ಳತಾನ. ಎಂತದವ್ವ ಈ ಗಂಡನ ಮನೆತಾನ,
ಏ ಹತದವ್ವ ಈ ಗಂಡನ ಮನಿತಾನ, ಏ ಹತದವ್ವ ಈ ಗಂಡನ ಮನಿತಾನ. ನಾನು ಎಲ್ಲಿ ಹಿಡಿದ ನೋಡುತ್ತ ಬಾರೆ, ಎಲ್ಲಿ ಹಿಡಿದ ನೋಡುತ್ತ ಬಾರೆ, ಸುಖ ಇಲ್ಲ ಕಲಿತಾನ, ಎಂತದವ್ವ ಈ ಗಂಡ ಮನಿತಾನ.
ಎಂತದವ್ವ ಈ ಗಂಡನ ಮನೆತಾನ, ಎಂತದವ್ವ ಈ ಬಾಡ್ಯನ ಮನೆತಾನ. ಆ ನಾನು ಎಂದಿನ ಹಿಡದ ನೋಡುತ್ತ ಬನ್ನೆ, ಎಂದಿನ ಹಿಡದ ನೋಡುತ್ತ ಬನ್ನೆ, ಸುಖ ಇಲ್ಲ ಕಡಿತಾನ. ಎಂತದವ್ವ ಈ ಗಂಡನ ಮನೆತಾನ.
ಏ ಹತದವ್ವ ಈ ಬಾಡ್ಯನ ಮನಿತ, ಏ ಹತದವ್ವ ಈ ಬಾಡ್ಯನ ಮನಿತ. ನಾನು ಎಲ್ಲಿ ಹಿಡಿದ ನೋಡುತ್ತ ಬಾರೆ, ಎಲ್ಲಿ ಹಿಡಿದ ನೋಡುತ್ತ ಬಾರೆ, ಸುಖ ಇಲ್ಲ ಕಲಿತಾನ, ಎಂತದವ್ವ ಈ ಗಂಡನ ಮನಿತಾನ.
ಕುಟ್ಟಿ ಬೀಸಿ ಹೊಟ್ಟಿಗೆ ಹಾಕಿನಿ ಸತ್ಯನ ಬೆಳತಾನ. ನನ್ನ ತಾಯಿ ತಂದೆಗೆ ತಿಳಿದಿಲ್ಲವ್ವ ಬಿದ್ದವ ಮೊಳತಾನ. ನನ್ನ ಕೊಟ್ಟೆನ ಸುಖ ಒಳ್ಳೆ ಲವ್ವ, ಕೊಟ್ಟೆನ ಸುಖ ಒಳ್ಳೆ ಲವ್ವ, ಸಿಕ್ಕಂಗ ವರಿತಾನ.
ಉಳ್ಳವ ಕೊಟ್ಟನ ಸೊಗ
ಎಂತದವ್ವ ಈ ಗಂಡನ ಮನೆ.
ಏ ಹತದವ್ವ ಈ ಬಾಯನ ಮನಿತ, ಏ ಹತದವ್ವ ಈ ಜೋಗ್ಯನ ಮನಿತ. ನಾನು ಎಲ್ಲಿ ಹಿಡಿದ ನೋಡುತ್ತ ಬಾರೆ, ಎಲ್ಲಿ ಹಿಡಿದ ನೋಡುತ್ತ ಬಾರೆ, ಸುಖ ಇಲ್ಲ ಕಲಿತಾನ, ಎಂತದವ್ವ ಈ ಗಂಡನ ಮನಿತಾನ.
ಹಂಗ ಅನ್ಬೇಡ್ರಿ.
ಏನತ್ತ?
ಹಿರಿಯ ಮನುಷ್ಯ ಅದ, ನಾವು ಯಾವ ಮೇಳಕ್ಕೆ ಏನು ಮಾತಾಡ್ಬೇಕ ಅಟ್ಟ ಮಾತಾಡ್ಬೇಕ.
ಏ ಇವನ ಮಾತಾಡ್ಯಾನ.
ಹ್ಞೂ ಹ್ಞೂ ಯಾಕಂದ್ರ ಹಿರಿಯ ಮನುಷ್ಯರದವ್ರು ಅವರೊಂದು ನೋಡು, ನಾಯಿ ಮನುಷ್ಯಾಗ ಕಚ್ತೈತಿ ಅಂತ ಹೊಳ್ಳಿ ಮನುಷ್ಯ ಹೋಗಿ ನಾಯಿ ಕಚ್ಚಲಕ್ ಬರ್ತೈತೇನ?
ಹಾ ಹಂಗ್ಯಾಗ.
ಇಟ್ರ ಮ್ಯಾಗ ತಿಳ್ಕೊಂಡು ಬಿಡ್ರಿ ನೀವು ಗಂಡಾಡೋರು ಭಾಳ ಹೇಳಂಗಿಲ್ಲ. ನಾ ಮೊದ್ಲಿನ ಮಾತು ನಿಮಗ ಭಾಳ ಕಿಮ್ಮತ್ತು ಕೊಟ್ಟು ಗೊತ್ತ ಬಂದಿದ್ನೆ.
ಹೌದೌದು.
ಯಾವಾಗ ಲೌಡಿ ಅಂತ ನಿನ್ನ ಬಾಯಿಲೆ ಬಂದೈತಿ ನೋಡು, ನಿನ್ನ ಮಣ್ಣು ಕೊಡೋದತ್ತು ಬಿಟ್ಟ ಮಗಳ ಅಲ್ಲಿ.
ಹಾ ಎಂತದವ ಈ ಗಂಡನ ಮನಿತಾನ?
ಎಂದಿನ ಹಿಡದ ನೋಡುತ್ತ ಬನ್ನಿ, ಸುಖ ಇಲ್ಲ ಕಡಿತಾನ.
ಹ್ಞೂ ಏನಾಗೈತಿ?
ಇದ್ರ ಇದನ್ನ ಮಾಡ್ಕೊಂಡಂದ್ರ ಸುಖನ ಇಲ್ಲ ಜನ್ಮಕ್ಕ.
ಹ್ಞೂ ಹ್ಯಾಂಗ?
ಇದ ಇದರದಗದ ಬೇರೆ ರೀ.
ಹಾ ಎಲ್ಲೈತಿ ದೇವ್ರ?
ಮಾಸ್ತರ ಒಬ್ಬಾಕಿ ಒಂದ ನೋಡು, ಇವ್ರ ಮ್ಯಾಗಿಂದ ಒಂದು ಸಣ್ಣದಗದ ನೆನಪಾಗ್ಲೈತಿ.
ಹಾ ಏನಾಗಿತ್ತು?
ಇವ್ರು ಹೇಳ್ಯಾರ್ರಿ ಶುರುವಾತಿಗೆ ಒಂದು ಮಾತು ಹೇಳ್ಯಾರ, ಏ ಎಲ್ಲ ನನ್ನಿಂದ ಆಗೈತಿ, ಗಂಡ ಬೇಕ ಗಂಡ ದೊಡ್ಡವ.
ಏನತ್ತ? ಹಾ ಹಾ
ಸುಮ್ಮೊಂದು ಜನರಲ್ ನಾಲೆಜ್ ಉದಾಹರಣೆ ಕೊಡ್ಬೇಕಾಗೈತಿ. ಹೆಂಗಪ್ಪ ಅಂದ್ರ ಇವನಂತ ಒಬ್ಬ ದಗದ ಮಾಡಿದ್ರಿ ಮಾಸ್ತರ್, ನಮ್ಮ ಮುತ್ಯಾನಂತ ಮುತ್ಯ ಒಬ್ಬ ಮನ್ಯಾಗ ಒಂದು 10 ದನಗಳು ಸಾಕಿದ್ರಿ.
ಹೆಂಗ? ಏನ್ ಮಾಡಿದ್ದ? ಹಾ ಹಾ
ದೈವದವ್ರ
ಹಾ ಹಾ ಏನಾತು?
10 ದನಗಳು ಸಾಕಿದ್ರು.
ಹಾ ಹಾ
ದಿನನಿತ್ಯ ದನಗಳು ಬಿಟ್ಟುಕೊಂಡು ಅಡವ್ಯಾಗ ಹೋಗ್ತಿದ್ದ ನಮ್ಮ ಬಾಗಪ್ಪ ಮುತ್ಯ.
ಹಾ ಏನಾತ ಅವಾಗ? ಹಾ ಹಾ
ದಿನನಿತ್ಯ ದನಗಳು ಬಿಟ್ಟುಕೊಂಡು ಅಡವ್ಯಾಗ ಹೋಗ್ತಿದ್ದ. ಒಂದು ದಿವ್ಸ ಒಂದ್ ದಗದಾತ್ರಿ.
ಏನಾತು?
ಏನಾತಪ್ಪ ಅಂತಂದ್ರ, ಆಯ್ತು ಬಾಳ ಮೈ ನೂಸಲೈತೈತಿ, ಬಾರ ಒಂದ್ರ ತಕ ಮನ್ಕೊಂಡ ದನಗಳು ಬಿಡ್ಲಿಲ್ಲ.
ದನಗಳು ಬಿಡ್ಲಿಲ್ಲ.
ನಟ್ ನಡು ಊರಾಗ ಮನಿ ಇತ್ತು. ಮತ್ತ ನನ್ನಂತಕ್ಕೆ ಆಯ್ನು ಇರಕಿನಲ್ಲ, ಆಕ್ಯಾಕ ಸುಮ್ಕೊಂಡಿರ್ತಾವ.
ಹಾ ಏನತ್ತಾಳು?
ಆಕೆ ಆಯ್ ಅಂದ್ಲು, ಏ ದೌಳವನ ನೆರಿ ಹೊರೆಯವ್ರೆಲ್ಲ ದನಗಳು ಬಿಟ್ಟುಕೊಂಡು ಹೊಂಟಾರ, ನೀ ಯಾವಾಗ ಹೋಗವಿನ ಬಿಟ್ಟುಕೊಂಡ?
ಹಾ ಹಾ ನೀನಾ ಅವಾಗ ಏನ್ ಮಾಡ್ತಾನ?
ಬರ ಬರ ಎದ್ರಿ ಇವ್ ಮುತ್ಯ.
ಏನ್ ಮಾಡ್ತಾನ ಈ ಮುತ್ಯ?
ಬರ ಬರ ಎದ್ದ ಜಳಕ ಮಾಡದ ಮ್ಯಾಲೊಂದು ಮುಂಡ ಹಾಕೊಂಡ, ತೆಳಗೊಂದು ಹತ್ರ ಸುತ್ತಕೊಂಡ ಕಚ್ಚಿ ಹಾಕೊಂಡ ಎದ್ದು ನಡದ ದನಗಳು ಬಿಟ್ಟುಕೊಂಡ.
ಹಾ ದನಗಳು ಹೊಡ್ಕೊಂಡ ನಡದ.
ದನಗಳು ಹೊಡ್ಕೊಂಡು ಅಡಿವ್ಯಾಗ ಹೋದ.
ಏನಾತು?
ಅಡಿವ್ಯಾಗ ಹೋದ ಮಾಸ್ತರ್ ಹಾಂಗ ಬಾರ ಒಂದಾಗಿತ್ತು.
ಹಾ
ಆಕಳ ಐತ್ರಿ.
ಹಾ ಹಾ ಏನೈತದ ಆಕಳ?
ಆಕಳ ತುಂಬಿ ಐಲಕ್ಕಾಗಿತ್ತು. ಬಾರ ಒಂದಾಗಿತ್ತು. ಅಡಿವ್ಯಾಗ ಆಕಳ ಐತು.
ಹಾ ಏನೈತದ ಆಕಳ?
ಅದು ಹೋರಿಕರನೇ ಐತ್ರಿ ಅಡಿವ್ಯಾಗ ಹೋಗಿ.
ಹಾ ಹಾ ಹೋರಿನ ಐತ.
ನಮ್ ಬಾಗ ಮುತ್ಯ ಬಾಳ ಹೌಸದ.
ಮನಗಂಡ ಹೌಸಾದ.
ಆಹಾ, ನನ್ನ ಮನ್ಯಾಗ ಹೋರಿ ಹುಟ್ಟೈತೆ, 50,000ಕ್ಕ ಮಾಲಕ ಆದ್ನಿನ ಅಂದವ.
ಹಾ ಹಾ
ಅಂದ ಆಯ್ತು, ಮತ್ತಿನ ದನಗಳು ಬಿಟ್ಕೊಂಡು ಮನಿಗೆ ಬರ್ಬೇಕಲ್ಲ, ನಟ ನಡು ಊರಾಗ ಮನಿ ಇತ್ತ, ಹತ್ತುಟ್ಲೆ ಬರ್ಬೇಕಲ್ಲ.
ಹೌದ್ ಹೌದೌದ್ರಿ.
ಹೋರಿ ಹಂಗ ಹೊಡಿಲಾಕತ್ತು, ಹೋರಿಗೆ ನಡಿಲಾಕ ಬರ್ಲಿಲ್ಲ, ಮಡ್ಸ್ಕೊಂಡು ಬೀಳಾಕೈತು.
ಆ ಮಾಡ್ಕೊಂಡು ಬೀಳಾಕಾಯ್ತು.
ಅಂದ ಹುಟ್ಟಿತ್ರಿ ಅದು, ಅದ್ಯಾಂಗ ನಡಿತೈತಿ, ಮಡಸ್ಕೊಂಡು ಬೀಳಾಕೈತು.
ಹೌದದು.
ನಮ್ಮ ಬಾಗಪ್ಪ ಮುತ್ಯ ಒಂದು ವಿಚಾರ ಮಾಡ್ದ,
ಏನ್ ವಿಚಾರ ಮಾಡ್ತಾನ?
ಇಂತ ಹುಟ್ಟೈತಿ ಹೋರಿಕರ, ಎಳ್ಕೋತ ಬಿಳ್ಕೋತ ನಡಿಲಾತೈತಿ, ಇದನ್ನ ಹಿಂಗಿನ ನಡ್ಸ್ಕೋತ ಹೋದ್ರ ಮನಿಗೆ ಯಾವಾಗ ಹೋಗೋದು ಯಪ್ಪ ಅಂದಿವ.
ಹಾ ಹಾ ಅವಾಗ ಏನ್ ಮಾಡ್ತಾನ?
ಇದನ್ನ ನಡ್ಸ್ಕೋಬಾರ್ದು ಒಯ್ಬಾರ್ದು ಅಂತೇಳಿ ಹೋರಿ ತಗೊಂಡತಾನ ಬಗಲಾಗ ಹಿಡ್ಕೊಂಡ.
ಬಾಗಲಾಗ ಹಿಡ್ಕೊಂಡ
ಚಾವಟ್ರಿ ನಾವಾಲಿಕ್ ಹೋರಿ ಅಲ್ಲಿ ಬಗಲಾಗ ಸುಮ್ಕೊಂಡ್ರಿಲ್ರಿ, ಅದು ವಾದ್ಯಾಡ್ಲಕ್ ಚಾಲು ಮಾಡ್ತದ.
ಏನ್ ಮಾಡ್ಲಾಕೈತ? ಹಾ ಒದ್ದಾಡ್ಲಾಕೈತು.
ವಾದ್ಯಾಡ್ಲಕ್ ಆಯ್ತು, ವಾದ್ಯಾಡಿ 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 ಹೋರಿಕರ ವಾದ್ಯಾಡೋ ಬಡತಕ್ಕ ನಾ ಮುತ್ಯನ ದೋತ್ರ ಕಳೆದ ಅಡವ್ಯಾಗ ಬಿದ್ದಿತ್ರಿ.
ಇವಂಗು ಖಬರ ಇಲ್ಲ.
ಅವ್ನು ನೋಡೇ ಇಲ್ರ ಆ ಕಡೆ.
ಹಾ ಹಾ
ಆ ದೋತ್ರ ಕಳೆದ್ರ ಕಳಿ ವಾದ್ಯಾಕ ಮುಂಜಾನೆ ಅವಸರ್ಲೆ ದನ ಬಿಡು ದನಿಯಾಗ ಒಂದ್ ದಗದಾಗಿತ್ರಿ.
ಏನಾತು? ಏನಾಗಿತ್ತ?
ಬರ ಬರ ಜಳಕ ಮಾಡಿದ್ದ ದನಗಳು ಬಿಡು ದನಿಯಾಗ ಚಾಟಿ ಕೈಗೆ ಸಿಕ್ಕಿದ್ದೆಲ್ಲ ಚೊನಿ ಹಾಕುದ ಮಾಡ್ತಿದ್ರಿ ಇವ.
ಹಾ ಹಾ ಚಟಿನ ಹಾಕಿದಿಲ್ಲ ಒಳಗ.
ದೋತ್ರ ಅದ ಕಳೆದ ಅಡಿವ್ಯಾಗ ಬಿದ್ದತಿ, ಮ್ಯಾಲ ಒಂದು ಮುಂಡ ತೆಳಗ್ ಸಾಂಬಾರನ.
ಹಾ ಹಾ
ಬಗಲಾಗ ಹೋರಿ ಹಿಡ್ಕೊಂಡ ಬಂದಿವ. ಹೋರಿ ದನಿಗ್ಯಾಗ ಇದ್ರಲೆ ತೆಳಗ್ಯಾನು ನೋಡೇ ಇಲ್ಲಿವ.
ಹಾ ತಳಗ ನೋಡಿಲ್ಲ.
ಹೋರಿ ಹಿಡ್ಕೊಂಡ ಬಂದ ನಮ್ ಹಿರಿಯರಂತ ಹಿರಿಯರ್ ಸುಮ್ಮ ಕುಂಡ್ರಲಿಲ್ರಿ.
ಹಾ ಏನತ್ತಾರ ಹಿರಿಯರ?
ಇದಕ್ಯಾನು ಹಿಂಗ್ಯಾಕ ಬರ್ಲಾಯ್ತು, ಬಗಲ ಒಂದ್ ಹೋರಿ ಹಿಡ್ಕೊಂಡ ಐತಿ, ಮೈ ಮ್ಯಾಗರಿ ಅರಿಬಿಲ್ಲ, ಇದಕ್ಕೇನಾತು ಅಂತೇಳಿ ಆತು ಊರಾಗ ಬಂದ ಹಿರಿಯರಂದ್ರು, ಏ ತಮ್ಮ ಇದು ಹಿಂಗ್ಯಾಕೋ,
ಹಾ ಹಾ ಏನತ್ತಾರ ಹಿರಿಯರ? ಹಾ ಹಾ ಇದು ಹಿಂಗ್ಯಾಕೋ ಅಂದಾಗ
ಇದು ನನ್ನ ಹೋರಿ ರೀ.
ಅವಂಗ ಹೋರಿನ ಹುಟ್ಟಿತ್ಲ,
ಹಾ
ಅವ ಅದ ದನಿಗೆ ಆಗಿದ್ರ ಅವ.
ಹಾ
ಮತ್ತ ಮುಂದಕ್ಕೆ ಬಂದ ಹಂಗ ಮತ್ತ ಮುಂದಕ್ಕೆ ನಾಲ್ಕು ಮಂದಿ ಅಣ್ಣಗಳು ಗಂಟು ಬಿದ್ರು.
ಏನತ್ತಾರ?
ಅವ ಯಾ ಇವ್ ಮುತ್ಯ ಹಿಂಗ್ಯಾಕೋಪ ಮ್ಯಾಲ್ರಿ ಎಲ್ಲ ಇದನ್ನ ಮಾಡ್ಯಾನ, ಹಿಂಗ್ ತಳಗ್ರೆ ಸಾಂಬಾರ ಅದಾನ.
ಹಾ ಹಾ ಹಾ
ಏ ಮುತ್ಯ, ಬಾಗಪ್ಪ ಮುತ್ಯ, ಇದು ಹಿಂಗ್ಯಾಕೆ?
ಅವಾಗ ಏನ್ ಹೇಳ್ತಾ ನೀವು ಭಾಗಪ್ಪಂತೆ?
ಆಹಾ, ಇದು ನಾನು ಹೋರಿ ರೀ.
ಹಾ
ಬಗಲಾನ್ ಹೋರಿಗೆ ಲಕ್ಷ ಐತ್ರಿ, ಒಂದ್ ಕೆಳಗಿನ ಹೋರಿ ನೋಡಿಲ್ರಿ ಇವ.
ಹೊರಗಿನವರೆಗೆ ನೋಡಿಲ್ಲ.
ಹಂಗ ತಿರುಕೋತ ಮನೆಗೆ ಬಂದ. ಮನ್ಯಾಗ ಒಂದ್ ಆಯಿ ಪದ್ಧತಿ ಇತ್ತು.
ಹಾ ಏನಿತ್ರಿ ಪದ್ಧತಿ?
ಗಂಡ ಬಂದಂದ್ರ ಒಂದ್ ಚರಿಗೆ ನೀರು ತುಂಬಿ ಕೊಡು ಪದ್ಧತಿ ಇತ್ತು.
ಹಾ ಹಾ
ಒಂದ್ ಚರಿಗೆ ನೀರು ತಗೊಂಡ ಕೇಸಿಂದ ಹೊಸಲ ದಾಟಿ ಹೊರಗೆ ಬಂದಳು.
ಏನಾತು?
ಇದನ್ನ ತೆಳಗಿನ ಹಿಡ್ಕೊಂಡು ಮ್ಯಾಗಿನ ತಕ ನೋಡ್ಲಕ್ಕಿ.
ಹಾ ಹಾ
ಅಯ್ಯ ರೀ, ಇದು ಹಿಂಗ್ಯಾಕ್ರಿ?
ಅವಾಗ ಏನತ್ತ ನೀವು?
ಇವಂದ ನೀನು ಗಾಬರಿ ಆಗಿದೆಯಲ್ಲ, ನಾನು ಹೋರಿ ನೋಡಿ ಎಟ್ಟ ನೀಟೈತಿ ಇಂದ ಹುಟ್ಟೈತಿ ಅಂದಿವ.
ಹಾ ಹಾ
ನಾನು ಹೋರಿ ನೋಡಿ ಎಲ್ಲಾರು ಗಾಬರಿ ಏನಾಗ್ಯಾರ ನಂಗಾಗೈತಿ ಅವಂಗ ಅಂದ.
ಹೌದದು.
ಆವಾಗ ಹ್ಯಾಣ್ತಿ ಅನ್ಬೇಕ,
ಏನತ್ತಾರ ಹೆಂಡ್ತಿ?
ಏ ನನ್ನ ಹಾಟ್ ಕುಡ್ದದ್ದ ಆ ಬಗಲಾನ್ ಹೋರಿಗೆ ಒಂದು ಬೆಂಕಿ ಹಚ್ಚ, ಇದನ್ನ ನೋಡ್ಕೊ.
ಹಾ ಯಾಕ? ಹಾ ನಿನ್ನ ಬಡ್ಡ್ಯಾಗಿನ ಹೋರಿ.
ಅವಾಗ ಇವ್ ಏನ್ ಅನ್ಬೇಕ್ರಿ?
ಅವಾಗ ಏನತ್ತಾನು?
ಏ ಪಾಟ್ನ ಒಂದು ಪಡಿಕೆ ತಾ ಸುತ್ತ ಗೊತ್ತನ ಯಾರು ನೋಡಿಲ್ಲ ಈಗ ಅಂದಿವ. ಊರೆಲ್ಲ ನೋಡಿ ಅಂಗ್ರ ಬಡ್ದಾನ್ರಿ ಅದನ್ನ.
ಹಾ ಆ ಕಡೆಲ್ಲ.
ಮತ್ತಿದು ಇದನ್ನ ಹೇಳಿದ್ದು ಇದು ಹೆಂಗ ಬಾಳ ತೋಡೆ ಪುರಾಣಕ್ಕೆ ಹಚ್ಚಬಹುದ್ರಿ ನಾ ಇದನ್ನ.
ಹಾ ಹೆಂಗ?
ಯಾಕಂದ್ರ ಒಂದಾನೊಂದು ಟೈಮ್ದೊಳಗೆ ಇವರ ಪರಮಾತ್ಮ ಮೈ ಮ್ಯಾಗ ಒಂದು ಬಟ್ಟರಿ ಬಂದ ಓಡ್ಲಾಕ್ ಹತ್ತಿದ್ದ.
ಹಾ ಓದ್ಲಾಕತ್ತಿದ್ ಏನಾತು?
ಓಡಾಡುವಂತ ಟೈಮ್ದೊಳಗ ಋಷಿಗಳ ಕೈಯನ್ನ ಕಮಾಂಡದೊಳಗಿನ ನೀರು ಹೊಡೆದಾಗ ಲಿಂಗ ಕಳಿಸಿ ಬಿದ್ದದ.
ಹಾ ಏನಾತ? ಹಾ ಬಿದ್ದದ.
ಲಿಂಗ ಉಚ್ಚಿ ಬಿದ್ದತಿ ನಿನ್ನ ಪರಮಾತ್ಮದ ಪುರಾಣ ಲಿಖಿತವಾಗಿ. ಮತ್ತ ಪುರಾಣ ಲಿಖಿತವಾಗಿ ಲಿಂಗ ಕಳಿಸಿ ಬಿದ್ದತಿ.
ಹೌದೌದು.
ಅವ ಮುಂದೆ ಬಾರ ಜ್ಯೋತಿರ್ಲಿಂಗ ಆಗಿ ಉಳಿಬೇಕಾಗೈತಿ ಒಮ್ಮೆ.
ಹಾ
ಬಾರ ಜ್ಯೋತಿರ್ಲಿಂಗ ಆಗಿ ಉಳಿಬೇಕಾದ್ರ ಒಂದು ಜಾಗನ್ಯಾಗ ನಿನ್ನ ಲಿಂಗ ಕಳಿಸಿ ಬಿದ್ದದ.
ಬಿದ್ದದ.
ಹೊಳ್ಳಿ ಹಚ್ಕೊಂಡದಿ ಯಾವಾಗ?
ಯಾವಾಗ ಹಚ್ಕೊಂಡಾರ ಅದನ?
ಅದ್ನೇಲಿ ಹಚ್ಕೋತಾನ ಮಾತು ಬಾಂದಿಕೇಶಿಂದ ಅಲ್ಲಿ ಊರ್ಯಾ ನೋಡ್ರಿ ಲಕ್ಷ್ಮೀ ಝಲಾರಿಯಾಗನ.
ಹಾ ಹಾ
ನೀ ಏನ್ ಮಾಡ್ರು ಅಪ್ಪನ ಮಾತ್ರ ಬೆಳೆ ಕೊಡಂಗಿಲ್ಲ. ಇದು ಮಸಬಿನಾಳ ಮರ್ಯಾದ ರೀಪ.
ಹಾ
ಎಂತದವ್ವ ಈ ಗಂಡನ ಮನೆತಾನ, ಆ ನಾನು ಎಂದಿನ ಹಿಡದ ನೋಡೋತ ಬನ್ನಿ, ಎಂದಿನ ಹಿಡದ ನೋಡೋತ ಬನ್ನಿ, ಸುಖ ಇಲ್ಲ ಕಡಿತಾನ. ಎಂತದವ್ವ ಈ ಗಂಡನ ಮನೆತಾನ.
ಏ ಹತದವ ಈ ಗಂಡನ ಮನಿತ, ಏ ಹತದವ ಈ ಗಂಡನ ಮನಿತ, ಎಲ್ಲಿ ಹೆಣದ ನೋಡುತ್ತವ, ಎಲ್ಲಿ ಹೆಣದ ನೋಡುತ್ತವ, ಸುಖ ಎಲ್ಲ ಕಲಿತಾನ, ಏ ಗಂಡನ ಮನಿತ.
ದೇಶದೊಳಗ ಲಾಕ್ಡೌನದಾಗ ಬಡಿಗರ ಮನಿತಾನ. ದೋಷ ಇಲ್ಲದ ಭೀಮಾಬಾಯಿ ತ್ರಾಸ ಕಳದಳ ಕಡಿತಾನ. ಕಡಿಗ್ಯಾದ್ರು ಭೀಮಾಬಾಯಿ, ಕಡಿಗ್ಯಾದ್ರು ಭೀಮಾಬಾಯಿ ಇರುವುದು ನಾಟಾಣ. ಎಂತದವ್ವ ಈ ಗಂಡನ ಮನೆತ,
ಏ ಹತದವ್ವ ಈ ಗಣನ ಮನಿತ, ಏ ಹತದವ್ವ ಈ ಜೋಗ್ಯನ, ಏ ಹತದವ್ವ
ಏ ಎಂತದವ್ವ ಈ ಭಾಡ್ಯನ ಮನೆತಾನ, ಎಂತದವ್ ಈ ಭಾಡ್ಯನ ಮನೆತಾನ,
ನೋಡುತ್ತ ಬಂದೆ, ನೋಡುತ್ತ ಬಂದೆ ಸುಖ ಇಲ್ಲ ಕಡಿತಾನ ಈ ಗಂಡನ ಮನಿತಾನ.
ಎಂತದವ್ವ ಈ ಗಂಡನ ಮನೆತಾನ, ಎಂತದವ್ ಈ ಭಾಡ್ಯನ ಮನಿತಾನ, ಏ ಎಂತದವ್ವ ಈ ಮುತ್ಯನ ಮನಿತಾನ.
ಏ ಹತದವ್ವ ಏ
ಆ ನಾನು
ಎಲ್ಲಿ ಹಿಡಿದ ನೋಡುತ್ತ ಬಂದೆ, ನೋಡುತ್ತ ಬಂದೆ
ಬಂದೆ, ಎಂದೇ ಹಿಡದ ಸುಖ ಇಲ್ಲ ಕಡಿತಾನ.
ಏ ಹತದವ್ವ ಈ ಗಂಡನ ಮನಿತಾನ.
ಎಂತದವ್ವ ಈ ಗಂಡನ ಮನೆತಾನ.
ಆ.